ಇವತ್ತಿಷ್ಟೇ ಕಾಂಗ್ರೆಸ್ ಪಕ್ಷ ಅನ್ನೋದು ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರ ಇದೆ. ಸರ್ಕಾರ ಇರೋದ್ರಿಂದ ನಾವು ಒಳ್ಳೆ ಅಭಿವೃದ್ಧಿ ಕಾರ್ಯಗಳು ಮಾಡ್ತಾ ಇದ್ದೀವಿ. ಇವಾಗ ಅದೇ ನಾನು ಮೀಡಿಯಾದವ್ರಿಗೂ ಇದನ್ನೇ ಹೇಳ್ದೆ, ಅಲ್ಲೂ ಒಂದು ಮಾತು ಹೇಳ್ದೆ ಮೀಡಿಯಾದವ್ರಿಗೆ ನಾನು, ನೀವು ಒಂದೊಂದು ವರ್ಷದ್ದು, ನೀವು ಒಂದು 10-15 ವರ್ಷದ್ದು ಒಂದೊಂದು ವರ್ಷದನ್ನ ನೀವು ರಿಪೋರ್ಟ್ ತಗೊಳ್ಳಿ, ನಗರಸಭೆಯಲ್ಲಿ ತಗೊಳ್ಳಿ, ಇಲ್ಲ ನಿಮಗೆ ಬೇಕು ಅಂತ ಹೇಳಿದ್ರೆ ನಾನೇ ಕೊಡ್ತೀನಿ, ರಿಪೋರ್ಟ್ ತಗೊಳ್ಳಿ, ಯಾವ್ಯಾವ ವರ್ಷದಲ್ಲಿ ಯಾವ್ಯಾವ ಮಟ್ಟಕ್ಕೆ ಅಭಿವೃದ್ಧಿ ಆಗಿದೆ. ಕೋಲಾರ ಟೌನ್ ತಗೊಳ್ಳಿ, ಬೇರೆ ಆಚೆ ಬಿಟ್ಬಿಡ್ರಿ ಬೇಡ. ಕೋಲಾರ ಟೌನ್ ತಗೊಂಡು ಯಾವ ವರ್ಷದಲ್ಲಿ ಯಾವ್ಯಾವ ಅಭಿವೃದ್ಧಿ ಆಗಿದೆ, ಏನೇನಾಗಿದೆ, ಹೆಂಗೆಂಗಾಗಿದೆ ಅನ್ನೋದು ತಗೊಳ್ಳಿ. 15 ವರ್ಷಗಳಿಂದ ತಗೊಳ್ಳಿ, ಅದಕ್ಕಿಂತ ಇನ್ಕ್ರೀಸ್ ಅವ್ರು ಆಗಿರೋ ಆ ಸಂದರ್ಭದಲ್ಲಿ ಆಗಿರೋದಂತೂ ಮೇಲೆ ಬಂದರೆ ನೀವು ಕಾಂಗ್ರೆಸ್ ಪಕ್ಷವನ್ನು ಒಪ್ಕೊಳ್ಳಿ, ಇಲ್ಲಾಂದ್ರೆ ನೀವು ಕಾಂಗ್ರೆಸ್ ಪಕ್ಷವನ್ನು ಒಪ್ಕೋಬೇಡ್ರಿ, ನಮ್ಮನ್ನೆಲ್ಲ ಉಗೀರಿ, ಪರವಾಗಿಲ್ಲ, ನಾವೇನು ಬೇಡ ಅನ್ನೋದಿಲ್ಲ. ಅಷ್ಟು ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ದೀವಿ. ಅದರಿಂದ ಇವತ್ತು ನಮ್ಮ ಮಂತ್ರಿಗಳು ಯಾರೇ ಬಂದ್ರು ತಿಂಗಳಿಗೆ ಇಬ್ರು ಮೂರು, ಒಂದು 2 ತಿಂಗಳಿಗೆ ಒಂದು ಇಬ್ರು ಮೂರು ಜನ ಮಂತ್ರಿಗಳು ಬಂದೇ ಬರ್ತಾರೆ ಸರ್. ಬಂದಾಗ ಎಲ್ಲರೂ ಬಂದು ಇಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ನಮ್ಮ ಹತ್ರ ಮಾತಾಡಿ, ನಿಮ್ಗೆ ಏನು ಸಹಕಾರ ಬೇಕು, ನಮ್ಮ ಕಡೆಯಿಂದ ಏನು ಮಾಡಬೇಕು, ನೀವೇನು ಅಂತ ನಮಗೆ ಮಾಹಿತಿ ಕೊಟ್ಟರೆ ನಾವು ಮಾಡ್ತೀವಿ, ನಮ್ಮ ಗಮನಕ್ಕೆ ನೀವು ತನ್ನಿ ಅಂತ ನಮ್ಮನ್ನ ಕೇಳ್ಕೊಳ್ತಾರೆ. ಅಂಥದ್ದನ್ನು ನಾವು ಅವ್ರ ಗಮನಕ್ಕೂ ತಂದೀವಿ. ಅವ್ರ ಗಮನಕ್ಕೂ ಮಾಡ್ಕೊಂಡು ಬಂದು ಮುಂದಿನ ದಿನದಲ್ಲಿ ಕಾರ್ಮಿಕರಿಗೆ ಯಾವುದೇ ರೀತಿಯಲ್ಲಿ ಅನ್ಯಾಯ ಆಗದಂತೆ ಕಾರ್ಮಿಕರಿಗೆ ಒಳ್ಳೆಯ ಸವಲತ್ತುಗಳನ್ನು ಕೊಟ್ಟು ಕಾರ್ಮಿಕರನ್ನ ಕಾಪಾಡ್ಕೋಬೇಕು, ರೈತರನ್ನ ಕಾಪಾಡ್ಕೋಬೇಕು ಅಂದ್ರೆ ಈ ದೇಶದಲ್ಲಿ ನಾವು ಕಾರ್ಮಿಕರು ರೈತರನ್ನ ಈ ಇಬ್ಬರನ್ನು ಕಾಪಾಡ್ಕೊಂಡ್ರೆ ನಾವು ಚೆನ್ನಾಗಿರ್ತೀವಿ, ಚೆನ್ನಾಗಾಗ್ತೀವಿ. ನಾವು ಕಾರ್ಮಿಕರು ರೈತರನ್ನ ಕಾಪಾಡ್ಕೊಂಡ್ರೆ ಚೆನ್ನಾಗಾಗ್ಬಿಡ್ತೀವಿ ನಾವು. ಅದರಿಂದ ಒಂದು ಒಳ್ಳೆಯ ಸಂದರ್ಭದಲ್ಲಿ ನಮ್ಮ ಮಂತ್ರಿಗಳು ಬಂದಿದ್ದಾರೆ, ಅವ್ರನ್ನ ಧನ್ಯವಾದಗಳು ತಿಳಿಸಿ, ಕಾಂಗ್ರೆಸ್ ಪಕ್ಷದ ಪರವಾಗಿ, ಕೋಲಾರ ಜನರ ಪರವಾಗಿ ಧನ್ಯವಾದಗಳು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
ವಿಶಾಲವಾದ ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986833899.